ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ನೀನಾದೇನಾ ಹದಿನೆಂಟನೇ ತಾರೀಕುದು ಏನಾಗುತ್ತೆ ಇವತ್ತು ನೈಟ್ ಹದಿನೆಂಟನೇ ಹದಿನೇ ಹದಿನೆಂಟನೇ ತಾರೀಕು ನೈಟ್ದು ನೀನಾದೇನಾ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಫ್ರೆಂಡ್ಸ್. ಪೂರ್ತಿ ಕತೆ ನಾನಿವತ್ತು ನಿಮಗಾಗಿ ನಿಮಗೋಸ್ಕರ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀನಾದೇನಾ ಕಥೆಯಲ್ಲಿ ವೇದ ಮತ್ತು ವಿಕ್ರಮ್ ಇಬ್ಬರು ಆಶ್ರಮಕ್ಕೆ ಹೋಗಿರ್ತಾರೆ. ಅಜ್ಜಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾರೆ, ಖುಷಿಯಾಗಿ ಆಟ ಆಡ್ತಾರೆ, ಎಂಜಾಯ್ ಮಾಡ್ತಾರೆ. ಇನ್ನು ಎಲ್ಲ ಮಕ್ಕಳಿಗೂ ಬಾಯ್ ಟಾಟಾ ಬಾಯ್ ಬಾಯ್ ಹೇಳಿ ಆಚೆ ಬರ್ತಾರೆ. ಹೋಗೋದಕ್ಕೆ ಗಾಡೀಲಿ ಕೂತ್ಕೊಂಡಿರ್ತಾರೆ. ಚೆನ್ನಾಗಿತ್ತು, ನನಗಿಲ್ಲಿಂದ ಹೋಗೋಕ್ಕೆ ಮನಸ್ಸಿಲ್ಲ ಅಂತ ವಿಕ್ರಮ್. ಹೌದು, ನಾನು ಅನಾಥೆ ಆಗಿದ್ದಾಗ ಈ ಅಜ್ಜಿ ನನ್ನ ಇಲ್ಲಿ ಆಶ್ರಮದಲ್ಲಿ ಇಟ್ಕೊಂಡು ನನ್ನ ಚೆನ್ನಾಗಿ ನೋಡ್ಕೊಂಡವರು, ನನಗೆ ಆಶ್ರಯ ಕೊಟ್ಟವರು ಅಂತ ವೇದ ತಮ್ಮ ಖುಷಿನ ವ್ಯಕ್ತಪಡಿಸ್ತಾರೆ. ನನ್ನ ಅವರು ಅಜ್ಜಿ ತುಂಬ ಒಳ್ಳೆಯವರು, ನನಗೆ ಅವ್ರನ್ನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಈ ಆಶ್ರಮ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅಂತ ವಿಕ್ರಮ್. ಇನ್ನು ಎಲ್ಲರೂ ಭಾವ ಭಾವ ಅಂದ್ಕೊಂಡಿದ್ರು ಅಂತ ವಿಕ್ರಮ್. ಭಾವ ಭಾವ ನನ್ನ ನೋಡಿ ಅವರು ನಿನ್ನ ಭಾವ ಭಾವ ಅಂದಿದ್ದು ಏನು ಅನ್ಕೋಬೇಡ ಅಂತ ವೇದ. ಇನ್ನು ಇಲ್ಲ ಅಂಥೇಳಿ ಏನು ಅನ್ಕೋಬೇಡ ಅಂಥೇಳಿ ಹೇಳಿದ್ಲು. ಅವನಿಗೆ ಗೊತ್ತಲ್ವ ನಾನು ಪ್ರೀತಿಸ್ತಾ ಇದ್ದೀನಿ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಇವನು ಗೊಣಗ ಆಡ್ತಿರ್ತಾನೆ. ಏನಂದೆ ಅಂತ ಹೇಳ್ತಾಳೆ ಅವಳು. ಏನಿಲ್ಲ ಏನಿಲ್ಲ ಅಂತಾನೆ. ಇನ್ನು ಅವಳನ್ನ ಮನೆಗೆ ಕರ್ಕೊಂಡು ಬರ್ತಾನೆ, ಮನೆ ಹತ್ರ ಡ್ರಾಪ್ ಮಾಡ್ತಾನೆ. ಆವಾಗ ಇವಳು ಹೇಳ್ತಾಳಲ್ಲ, ಹೋ ಬಾಯ್ ಬಾಯ್ ಹುಷಾರು ಅಂತೆಲ್ಲ ಹೇಳ್ತಾಳೆ. ಹುಷಾರು ಅಂತೆಲ್ಲ ಹೇಳ್ತಾಳೆ. ಆದರೆ ಹೇಳ್ತಾನೆ ಇವನು ವಿಕ್ರಮ್. ಬಟ್ ಆವಾಗ ವೇದ ಒಳಗಡೆ ಇನ್ನೇ ಹೋಗಿಬಿಟ್ಟು ವಾಪಸ್ ಬರ್ತಾಳೆ. ಅಂದರೆ ಮನೆ ಹೋಗಿಬಿಟ್ಟು ಸ್ವಲ್ಪ ಹೋಗಿಬಿಟ್ಟು ಅಲ್ಲೇ ವಾಪಸ್ ಬರ್ತಾಳೆ. ವಾಪಸ್ ಬಂದುಬಿಟ್ಟು ರೀ ಅನ್ ಯಜಮಾನ್ರಿ ಏನು ರೀ ಯಾಕ್ರಿ ಅಂತ ಈ ಥರ ಎಲ್ಲ ಮಾತಾಡ್ತಾಳೆ. ಸೊ ಅವನಿಗೆ ಫುಲ್ ಶಾಕ್ ಆಗಿಬಿಡುತ್ತೆ, ಖುಷಿ ಆಗಿಬಿಡುತ್ತೆ. ಅಬ್ಬಾಬಾಬಾಬಾಬಾ ಫುಲ್ಲು ಶಾಕಲ್ಲಿ ಏನು ನಮ್ಮ ಹುಡುಗಿ ಈ ಥರ ಕರಿತಿದ್ದಾಳೆ. ಅವನಿಗೆ ಖುಷಿ ಅಲ್ವ, ಯಾಕಂದರೆ ಹೆಂಗಿದ್ರು ಅವ್ನು ಲವ್ ಮಾಡ್ತಿದ್ದಾನೆ. ಸೊ ಅವನಿಗೆ ಖುಷಿ ಆಗಿಬಿಟ್ಟಿದೆ. ಅವನು ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಅವನ ಕೈಲಿ, ಅಷ್ಟು ಹ್ಯಾಪಿ ಆಗಿಬಿಟ್ಟಿದ್ದಾನೆ, ಖುಷಿ ಆಗಿಬಿಟ್ಟಿದ್ದಾನೆ. ಸೊ ಆಮೇಲೆ ಓ ನಾನು ಈ ಥರ ಎಲ್ಲ ಅನ್ಕೋತೀನಿ ಅನ್ ಅಂತೀನಿ ಅಂತ ಅಂದ್ಕೊಂಡ್ಯಾ ಅಂತ, ಇದೆಲ್ಲ ನಾನು ಹೇಳೋದಲ್ಲ ನಿನ್ನ ಹೆಂಡತಿ ಹೇಳೋದು ಅಂತ ಹೇಳ್ತಾಳೆ ಅವಳು. ನನ್ನ ಹೆಂಡತಿ ಆಗೋಳು ಮುಂದೆ ನೀನೇ ಅಲ್ವಾ ಅಂತ ಅವ್ನು ಗೊಣಗಾಡ್ತಾನೆ. ಏನಂದೆ ಅಂತಾರೆ. ಇಲ್ಲ ಇಲ್ಲ ಏನಿಲ್ಲ, ಅದೆಲ್ಲ ಯಾರು ಹೇಳೋರು, ಅವರೇ, ನೀನು ಹೇಳಬೇಕಲ್ವಾ, ನಾನೇ ಕೇಳಬೇಕು ಅಂತಾಳೆ. ಸೊ ಈ ಥರ ಎಲ್ಲ ಇವತ್ತು ಸ್ಟೋರಿ ಇದೆ, ಸಖತ್ತಾಗಿದೆ, ಚೆನ್ನಾಗಿದೆ. ವೇದ ವಿಕ್ರಮ್ದು ಸ್ವಲ್ಪ ರೊಮ್ಯಾಂಟಿಕ್ ಸೀನ್ ಇದೆ. ಸೊ ಇನ್ನು ಖುಷಿಯಾಗಿ ಚೆನ್ನಾಗಿರ್ತಾರೆ. ಇವಳು ಇವಳು ಅಲ್ಲೇ ನೆನೆಸ್ಕೋತಾಳೆ, ಆಶ್ರಮದಲ್ಲಿ ಡ್ಯಾನ್ಸ್ ಮಾಡಿದ್ದು ಎಲ್ಲ ಇವಳು ನೆನೆಸ್ಕೋತಾಳೆ. ವಿಕ್ರಮ್ ಕೂಡ ನೆನ್ ನೆನೆಸ್ಕೊತಾನೆ. ಹ್ಯಾಪಿಯಾಗಿ ಫೀಲ್ ಆಗ್ತಿರ್ತಾರೆ ಇಬ್ಬರು ಕೂಡ. ಸೊ ಇನ್ನು ಈ ಕಡೆ ಅವರಪ್ಪ ವಿಕ್ರಮ್ ಅವರಪ್ಪ ಹೆವಿ ಖುಷಿಯಲ್ಲಿ ಇದ್ದಾನೆ. ಯಾಕಂದರೆ ವಿಕ್ರಮ್ ಅಪ್ಪನೂ ರೌಡಿ, ಅವರ ತಮ್ಮ ಅಣ್ಣ ಅಣ್ಣನೂ ರೌಡಿ. ಸೊ ಇನ್ನು ಅವರಮ್ಮ ಶಕುಂತಲಾ ಅಂತೆ, ಅದೇ ನಿನ್ನೆ ಹೇಳಿದ್ನಲ್ಲ ಹತ್ಕೊಂಡು ದಾರಿಯಲ್ಲಿ ಹೋಗ್ತಾಯಿದ್ಲು ಅಂತ ಅವರು. ಸೊ ಅವು ಇವ್ ಇವನು ಸಿಕ್ಬಿಟ್ಟು ಅವ್ರಿಗೆ ಹೇಳಿದಾನ ಹೇಳಿದಾನೆ, ಇನ್ಮೇಲೆ ನೀನು ವಿಕ್ರಮ್ ಮೀಟ್ ಮಾಡಬೇಡ, ನೀನು ವಿಕ್ರಮ್ ಮೀಟ್ ಮಾಡಿದ್ರೆ ನಿನ್ನ ಪೊಲೀಸ್ ಮಗ ಇರೋದಿಲ್ಲ ನೋಡು ಹುಷಾರಂತೆಲ್ಲ ಹೇಳಿದಾನಂತೆ ಎಚ್ಚರಿಕೆ. ಸೊ ಅದಕ್ಕೆ ಅವನು ಇನ್ನು ಅವ್ನು ಮೀಟ್ ಮಾಡಿ ಅವ ಪೊಲೀಸ್ ಮಗನ ಉಳಿಸ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ವಿಕ್ರಮ್ನ ಚೂ ಬಿಟ್ಟಿದ್ದಾನ. ಚೂ ಬಿಟ್ಟು ಅಂದರೆ ನೀನು ಉಳಿಸೋದಿಲ್ಲ ನಿನ್ನ ಮಗನ ಅಂತ ಹೇಳಿದಾನ ಹೇಳಿದಾನಂತೆ. ಸೊ ಹಂಗಾಗಿ ಅವಳು ವಿಕ್ರಮ್ ಮುಂದೆ ಬಂದಿಲ್ಲ, ವಿಕ್ರಮ್ನ ಮಾತಾಡಿಲ್ಲ, ವಿಕ್ರಮನ ಭೇಟಿಯಾಗಿಲ್ಲ, ಮೀಟಾಗಿಲ್ಲ. ಅವಳಿಗೆ ವಿಕ್ರಮನ ನೋಡೋ ಆಸೆ, ಮಾತಾಡೋ ಆಸೆ. ಆದರೆ ವಿಕ್ರಮ್ಗೂ ಕೂಡ ಅವ್ರ ಅಮ್ಮನ ನೋಡೋ ಆಸೆ, ಮಾತಾಡೋ ಆಸೆ. ಆದರೆ ಇಬ್ರಿಗೂ ಭೇಟಿ ಆಗದಿರಂಗೆ, ಇಬ್ಬರು ಇಬ್ಬರೂ ಮಾತಾಡ್ದಿರಂಗೆ, ಇಬ್ರಿಗೂ ಇಬ್ಬರು ಭೇಟಿ ಆಗದಿರಂಗೆ ಇವರಪ್ಪ ಅಣ್ಣ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ದೂರ ಆಲ್ರೆಡಿ ಮಾಡಿದ್ದಾರೆ. ಸೊ ಇನ್ ಇವತ್ತಲ್ಲ ನಾಳೆ ಅಪ್ಪ ತಾಯಿ ಮಗ ಒಂದು ಆಗಲೇಬೇಕಲ್ವ, ಹಾಗೆ ಆಗ್ತಾರೆ. ಸೊ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ನನ್ನ ಪ್ರಕಾರ. ನಾವು ಹಿಂಗಾದ್ರೇ ಇಲ್ಲಿ ಬ ಬದುಕೋಕ್ಕಾಗೋದು, ಇಲ್ಲಾಂದರೆ ನಮ್ಮ ನಮ್ಮ ರೌಡಿಸಮ್ಗೆ ಅನ್ ಇದಾಗ್ಬಿಡುತ್ತೆ. ಈ ಥರ ಇದ್ರೇ ಬದುಕೋ ಬದುಕೋಕ್ಕಾಗೋದು, ಇಲ್ಲಾಂದರೆ ಬದುಕೋಕ್ಕಾಗಲ್ಲ ಕಣೋ ಅಂತೆಲ್ಲ ಅಣ್ಣ ತ ಅಪ್ಪ ಮಗ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಬಂದುಬಿಟ್ಟು ವೇದ ಅವರಪ್ಪ ವೇದ ಅವರಪ್ಪ ಯೋಚನೆ ಮಾಡ್ತಾ ಇರ್ತಾರೆ ಯಾವ ವಿಷಯದ ಬಗ್ಗೆ. ನಿನ್ನೇನು ಸೌಂದರ್ಯ ಅಮ್ಮ ಹೇಳಿದ್ಲಲ್ಲ ದೇವಕಿ, ನಿನ್ನ ಮಗ ಮಗಳು ವಿಕ್ರಮ್ ಹಿಂದೆ ಓಡೋಗ್ತಾಳೆ, ಹೇಳ್ದೆ ಕೇಳದೆ ಬ್ಯಾಗ್ ಇಟ್ಕೊಂಡು ಓಡೋಗ್ತಾಳೆ ಅಂತೆಲ್ಲ ಹೇಳಿರ್ತಾಳಲ್ಲ, ಅದನ್ನೇ ನೆನಪಿಸ್ಕೊಂಡು ಕೂತ್ಕೊಂಡಿರ್ತಾನೆ. ಅದೇ ಆವಾಗ ಇವಳು ದೇವಕಿ ಥೋ ವೇದ ಅವರ ಅವ್ವ ಅಮ್ಮ ಬರ್ ಇಬ್ಬರು ಕೂತ್ಕೊಂಡಿರ್ತಾರಲ್ಲಿ ಯೋಚನೆ ಮಾಡ್ಕೊಂಡು ವೇದನ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ವೇದ ಬರ್ತಾಳೆ. ವೇದ ಬಂದುಬಿಟ್ಟು ಬರ್ತಾಳೆ. ಆವಾಗ ವೇದನಮ್ಮ ಆತ ಸುತ್ತಾಡಿದ್ದು ಎಲ್ಲ ಎಲ್ಲೆಲ್ಲಿ ಅಡ್ಡಾಡಿದೆ, ಸುತ್ತಾಡ್ದೆ ಸುತ್ತಾಡಿದ್ದಾಯ್ತಾ ಹಾಗೆ ಹಿಂಗೆ ಅಂತ ಬೈತಾ ಇರ್ತಾರೆ. ಆಯಿತಾ ಅಮ್ಮ ಬೈಯೋದು ನಿಂದು, ಆಯಿತಾ ಸಹಸ್ರನಾಮ ಮಾಡಿದ್ದು, ಅರ್ಚನೆ ಮಾಡಿದ್ದು, ಮಂಗಳಾರತಿ ಮಾಡಿದ್ದು ಅಂತೆಲ್ಲ ಹೇಳ್ತಾಳೆ ವೇದ. ಆಮೇಲೆ ಅವಳು ಹೇಳ್ತಾಳೆ, ನಾನು ಇಂತಲ್ಲಿ ಹೋಗಿದ್ದೆ, ಆಶ್ರಮಕ್ಕೆ ಹೋಗಿದ್ದೆ, ಅವಳಿಗೆ ಹುಷಾರಾಯಿತು, ಅದನ್ನು ಹೇಳೋದಕ್ಕೋಸ್ಕರ ಆಶ್ರಮಕ್ಕೆ ಹೋಗಿದ್ದೆ, ಹಂಗೆ ಅಜ್ಜಿ ಬರ್ತಡೇ ಇತ್ತು, ಜಯಮ್ಮನ ಬರ್ತಡೇ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದೆ ಅಂತೆಲ್ಲ ಹೇಳ್ತಾಳೆ.
ಆದರೆ ಇವರಪ್ಪ ಹೇಳ್ತಾರೆ ಅವಾಗ, ನೀನು ಅದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲಮ್ಮ, ಅಲ್ಲಿಗೆ ಹೋಗೋದು ಏನು ಅವಶ್ಯಕತೆ ಇತ್ತಾ ಅಂತಾರೆ. ಹೌದಪ್ಪ ಇತ್ತು, ಏನು ಹೇಳ್ತಾ ಇದೀಯ ನೀನು, ಹೋ ಅಲ್ಲಿ ಹೋಗಿ ಹೇಳ್ಕೊಂಡ್ರೇ ಚೆಂದ, ಫೋನಲ್ಲಿ ಹೇಳೋದು ಏನು ಸರಿ ಇರುತ್ತೆ ಹೇಳಪ್ಪ ನೀನೇ ಅಂತಾಳೆ. ಆವಾಗ ಅವಳು ಅವರಪ್ಪ ಸುಮ್ಮನಾಗ್ತಾರೆ. ಇನ್ನು ಇವ್ ಅದಕ್ಕೂ ಇವಳು ಕ್ವಶನ್ ಮಾಡ್ತಾ ಇರ್ತಾಳೆ ವೇದಾರಮ್ಮ. ಆವಾಗ ಇವನು ಕೇಳೋದು, ಹೋಗಲಿ ಬಿಡು ಅಂತ ಇವನು ಕೈ ತೋರಿಸ್ತಾನೆ ಅವ್ರಿಗೆ. ಸೊ ಇವಳು ಆಮೇಲೆ ಆಯಿತು ಸರಿ, ನೀನು ಊಟ ಮಾಡಿಬಿಟ್ಟು ಮಲ್ಕೋ ಹೋಗು ಅಂತ ಹೇಳ್ತಾರೆ. ವೇದ ಅವರಪ್ಪ ವೇದ ಹೇಳ್ತಾರೆ ಊಟ ಮಾಡಿ ಮಲ್ಕೋ ಹೋಗಂತ. ವೇದ ಏನು ಹೇಳ್ತಾಳೆ, ಅಪ್ಪ ನಂದು ಆಶ್ರಮದಲ್ಲೇ ಊಟ ಆಯಿತು, ಇವಾಗ ನೀವು ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಯ್ತಮ್ಮ ಸರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇನ್ನು ವೇದ ಇಲ್ಲಿ ರೂಮಲ್ಲಿ ಬಂದು ಕೂತ್ಕೊಂಡಿರ್ತಾಳೆ. ಆವಾಗ ವೇದ ವಿಕ್ರಮ್ ಅಲ್ಲಿ ಮಕ್ಕಳ ಜೊತೆ, ಆಶ್ರಮ ಮಕ್ಕಳ ಜೊತೆ ಆಟ ಆಡೋದು ಇದನ್ನೆಲ್ಲ ನೆನಪಿಸ್ಕೊಂಡು ನಗ್ತಾ ಇರ್ತಾಳೆ. ಅಲ್ಲಿ ರೂಮಲ್ಲಿ ಕೂತ್ಕೊಂಡು. ಇನ್ನು ಇವರಿಬ್ಬರು ಇಲ್ಲಿ ಮಾತಾಡ್ತಾ ಇರ್ತಾರೆ. ನೋಡು, ನಾವು ವೇದ ಅವರ ಅಪ್ಪ ಅಮ್ಮ, ನಾವು ಅವಳಿಗೆ ಹೆಚ್ಚು ಹೇಳೋದು ಈ ಥರ ಎಲ್ಲ ಮಾಡಬಾರ್ದು, ತಪ್ಪಾಗುತ್ತೆ. ಅವಳು ನಮ್ಮ ಸ್ವಂತ ಮಗಳಲ್ಲ ಅಂದರೂ ಕೂಡ ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದಾಳೆ, ನಮಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದಾಳೆ, ಅದನ್ನು ನಾವು ಯೋಚನೆ ಮಾಡಬೇಕು. ಅದು ಬಿಟ್ಟು ನಾವು ಇಷ್ಟು ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕೋದು ಅಷ್ಟು ಸರಿ ಇರೋದಿಲ್ಲ. ಯಾಕಂದರೆ ಅವಳನ್ನ ಕೇಳೋ ರೈಟ್ಸು ಕೂಡ ನಮಗಿಲ್ಲ. ನಾವು ಎಷ್ಟರ ಮಟ್ಟಿಗೆ ಅರ್ಹ ಇದ್ದೀವಿ, ಎಷ್ಟರ ಮಟ್ಟಿಗೆ ಕೇಳೋದಕ್ಕೆ ನಾವು ಇದು ನಮಗೆ ಯೋಗ್ಯತೆ ಇದೆ, ಅದನ್ನು ಅದು ಹಕ್ಕಿದೆ, ಅದನ್ನ ಯೋಚನೆ ಮಾಡಿಬಿಟ್ಟು ನಾವು ಮಾತಾಡಬೇಕಲ್ವ. ಅವಳು ಹುಷಾರಲ್ಲ, ಅವಳು ಇರ್ತಾಳೆ, ಅವಳು ತುಂಬ ಒಳ್ಳೆಯವಳು, ಅವಳಿಗೆ ಎಲ್ಲಿ ಹೆಂಗಿರಬೇಕು ಗೊತ್ತು, ನೀ ಹೆಚ್ಚು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ ಅವರಪ್ಪ. ಸರಿ ಅಂದ್ಬಿಟ್ಟು ಅವ್ರು ಸುಮ್ಮನಾಗ್ತಾರೆ. ಇನ್ನು ಈ ಕಡೆ ವಿಕ್ರಮ್ ಅವನು ದಿಂಬಿಡ್ಕೊಂಡು ವೇದನ ಬಗ್ಗೆ ಕನಸು ಕಾಣ್ಕೊಂಡು, ನಿದ್ದೆಗಣ್ಣಲ್ಲ, ನಿದ್ದೆ ಎಚ್ಚರ ಇದ್ಕೊಂಡೆ ದಿಂಬಿಡ್ಕೊಂಡು ನಿ ಕನಸು ಕಾಣ್ಕೊಂಡು ಮಲ್ಕೊಂಡಿರ್ತಾನೆ. ಆಗ ಅವರು ಇಬ್ಬರು ತಮ್ಮಂದ್ರು ಬರ್ತಾರೆ. ಇಬ್ಬರು ತಮ್ಮಂದ್ರು ಬಂದರು, ಏನಪ್ಪ ನಾವು ಬಂದಿದ್ದು ಗೊತ್ತಾಗದೆ ಅಷ್ಟು ಕನಸು ಕಾಣ್ತಾ ಇದೀಯಾ, ನಾವು ಬಂದಿದ್ದು ಗೊತ್ತಾಗ್ದೇ ಅಷ್ಟು ಡೀಪಾಗಿ ಯೋಚನೆ ಮಾಡ್ತಾ ಇದೀಯಾ ಏನು ಅಂತೆಲ್ಲ ಕೇಳ್ತಾರೆ. ಕೇಳಿಬಿಟ್ಟು, ಲೋ ನಾನಿವತ್ತು ಫುಲ್ಲು ಏನಿಲ್ಲಪ್ಪ ಅಂಥದ್ದೇನಿಲ್ಲ ಅಂತಾನೆ. ಇಲ್ಲ ಇಲ್ಲ ನೀನೇನೋ ಇಲ್ಲ ಅನ್ನೋದ್ರಲ್ಲೇ ಇದೆ ಅಂತ ಅರ್ಥ ಆಗುತ್ತೆ, ಹೇಳು ಅಂತೆಲ್ಲ ಹೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ಇವತ್ತು ನಾನು ಫುಲ್ ಖುಷಿಯಾಗಿದ್ದೀನಿ. ಹೌದಪ್ಪ, ನೀನು ಫುಲ್ ಖುಷಿ ಕಾಣಿಸ್ತಾ ಇದೆ ನಮಗೆ, ಎಷ್ಟು ಖುಷಿಯಾಗಿದೆ ಅಂತ ನೀನು ನೋಡಿದ್ರೇ ಗೊತ್ತಾಗ್ತಿದೆ, ಏನಾಯಿತು ಅಂತೆಲ್ಲ ಕೇಳ್ತಾರೆ. ಹಾಗೆ ಇವನು ವಿಕ್ರಮ್ ಹೇಳ್ತಾನೆ, ನಾನು ಇವತ್ತು ನಾನು ಬೇತಾಳ ಜೊತೆ ಫುಲ್ಲು ಖುಷಿಯಾಗಿ ಫುಲ್ಲು ಡೇ ಅವಳ ಜೊತೆ ಇದ್ದೆ, ಆಶ್ರಮಕ್ಕೆ ಹೋಗಿದ್ವಿ, ಅಲ್ಲಿ ಎಷ್ಟು ಹ್ಯಾಪಿಯಾಗಿದ್ವಿ ಗೊತ್ತಾ, ಅಂತೆಲ್ಲ ಹೇಳ್ತಾನೆ. ಏನು ಪ್ರಪೋಸ್ ಮಾಡ್ದಾ, ಒಪ್ಕೊಂಡ, ಅದಕ್ಕೆ ಒಪ್ಕೊಂಡ್ಲಾ ಅಂತ ಕೇಳ್ತಾರೆ ಅವರು. ಇಲ್ಲ ಇಲ್ಲ, ಜಸ್ಟ್ ಆಶ್ರಮ್ಗೆ ಹೋಗಿದ್ವಿ, ಅಲ್ಲಿ ಅಜ್ಜಿ ಬರ್ತಡೇ ಇತ್ತು, ಬರ್ತಡೇ ಮಾಡಿದ್ವಿ, ಆದರೆ ಇಬ್ಬರು ಜೊತೆಯಲ್ಲೇ ಇದ್ವಿ ಇವತ್ತು ಫುಲ್ ಡೇ ಅಂತ ಹೇಳ್ತಾನೆ. ಅಯ್ಯತ್ತೂ ಇವಂದೇನು ಡಕೋಟ ಎಕ್ಸ್ಪ್ರೆಸ್ ಗಾಡಿ ಹೋದಂಗೆ ಹೋಗ್ತಾ ಇದೆಯಲ್ಲೋ ಇವ್ರ ಲವ್ ಅಂತ ಹೇಳ್ಬಿಟ್ಟು ಅವರಿಬ್ಬರು ಮಾತಾಡ್ತಾರೆ. ಮಾತಾಡ್ತಿರ್ತಾರೆ. ಇನ್ನೇನೋ ಮಾಡಬೇಕು, ಇನ್ನೇನು ನೀನು ನಾಳೆ ಅಷ್ಟೊತ್ತಿಗೆ ನೀನು ಟೈಮ್ ಕೊಡ್ತೀನಿ ಟೈಮ್ ಕೊಡ್ತೀನಿ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನೀನು ಟೈಮ್ ಕೊಡ್ತೀನಿ, ನೀನು ಪ್ರಪೋಸ್ ಮಾಡಿರಬೇಕು, ಇಲ್ಲಾಂದರೆ ನಾವು ಹೋಗಿ ನಾವೇ ಹೋಗಿ ಹೇಳಿಬಿಡ್ತೀವಿ ಅಂತ ಹೇಳ್ತಾರೆ. ಏಯ್ ಏನೋ ಹಂಗೆ ಮಾಡ್ತೀವಿ, ಏನೋ ಹಂಗೆಲ್ಲ ಇದು ಮಾಡ್ತೀರಾ ಅಂತೇಳ್ಬಿಟ್ಟು ವಿಕ್ರಮ್ ಅಂತಾನೆ ಅವ್ರಿಗೆ. ಹೌದು, ನಿನಗೆ ನಾಳೆವರೆಗೂ ಅಷ್ಟು ಟೈಮ್ ಕೊಡ್ತೀವಿ, ನಾಳೆ ಅಷ್ಟೊತ್ತಿಗೆ ನೀನು ಹೇಳಬೇಕು, ಇಲ್ಲಾಂದರೆ ನಾವೇ ಹೋಗಿ ಹೇಳಿಬಿಡ್ತೀವಿ ಅಂತೇಳಿ ಇವರೇ ಆ್ಯಕ್ಟ್ ಮಾಡ್ತಾರೆ. ಇವನು ಇಬ್ಬರು ತಮ್ಮಂದ್ರಲ್ಲಿ ಒಬ್ಬನು ಬೇತಾಳ ಬೇತಾಳ ನಾನು ಪ್ರೀತಿಸ್ತಾ ಇದ್ದೀನಿ ಅನ್ನೋ ಥರ, ಇವನು ಇನ್ನೊಬ್ಬನು ಇದರಲ್ಲಿ ಒಬ್ಬನು ವೇದ ಆಗ್ತಾನೆ, ಇನ್ನೊಬ್ಬನು ವಿಕ್ರಮ್ ಆಗ್ತಾನೆ. ವಿಕ್ರಮ್ ಬಂದು ವೇದಾಗೆ ಪ್ರಪೋಸ್ ಮಾಡೋ ಥರ ಆ್ಯಕ್ಟ್ ಮಾಡ್ತಾರೆ ಇಬ್ಬರು. ಇವಳು ವಿಕ್ ವೇದ ಆಗಿ ಒಬ್ಬನ ಆ್ಯಕ್ಟ್ ಮಾಡ್ತಾನೆ, ಏನು ಹೇಳು ಇಲ್ಲಾಂದರೆ ನಾನು ಮನೆಗೆ ಹೋಗ್ತೀನಿ ಅನ್ನೋ ಥರ. ಸೊ ಆಯಿತು, ಇವನು ಅನ್ಕೋತಾನೆ, ಲೋ ನಂಗೆ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ ಅದೆಲ್ಲ ಹೇಳ್ತಾನಲ್ಲ, ತುಂಬ ಖುಷಿಯಾಗಿದ್ದೀನಿ, ತುಂಬ ಹ್ಯಾಪಿಯಾಗಿದ್ದೀನಿ ನಾನು ಅಂತೆಲ್ಲ ಹೇಳ್ತಾನೆ. ನಾಳೆ ಅಷ್ಟೊತ್ತಿಗೆ ನೀನು ಹೇಳಬೇಕು, ಇಲ್ಲ ಅಂದರೆ ನಾನೇ ಹೋಗಿ ಹೇಳ್ ಹೇಳಿಬಿಡ್ತೀನಿ ಅಂತೆಲ್ಲ ಹೇಳ್ತಾರೆ. ಸರಿ ಆಯಿತು ಅಂತ ಇವನು ಹ್ಞೂ ಅಂತ ಒಪ್ಕೋತಾನೆ. ಎಕ್ಸ್ಪ್ರೆಸ್ ಗಾಡಿ ಥರ ಹೋಗಬೇಕು, ನೀನೇನು ಡಕೋಸೆ ಡಕೋಟ ಎಕ್ಸ್ಪ್ರೆಸ್ ಗಾಡಿ ಹೋದಂಗೆ ಹೋಗ್ತೀಯಲ್ಲೋ ಅಂತೆಲ್ಲ ಬೈತಾ ಇರ್ತಾನೆ. ಸೊ ಅವಾಗ ಇವರಿಬ್ಬರು ಹೇಳಿದಾಗ ಅವನು ಆಯಿತು ಅಂತ ಒಪ್ಕೊಂಡು ಪ್ರಪೋಸ್ ಮಾಡೋಕ್ಕೆ ರೆಡಿ ಆಗ್ತಾನೆ. ಸೊ ನೋಡೋಣ ಅದು ಮುಂದೆ ಕತೆ. ಇನ್ನು ಈ ಕಡೆ ವೇದ ಬೆಡ್ ಮೇಲೆ ಕೂತ್ಕೊಂಡು ಒಬ್ಬೊಬ್ಬಳೇ ನಗ್ತಾ ಇರ್ತಾಳೆ. ಆಗ ಇವಳು ಬರ್ತಾಳೆ, ಯಾರೋ ಅವಳ ದೇವಕಿ ಮಗಳು ಬರ್ತಾಳೆ. ಬಂದ್ಬಿಟ್ಟು ಏನಮ್ಮ ಒಬ್ಬೊಬ್ಬಳೇ ನಗ್ತಾ ಇದೆಯಾ, ಏನು ವಿಷಯ ಅಂತ ಕೇಳ್ತಾಳೆ. ಆಗ ಇಲ್ಲ ಇಲ್ಲ ಅಕ್ಕ, ಏನಿಲ್ಲ ಹಾಗೇನಿಲ್ಲ ಅಂತಾಳೆ. ಇವಳು ಕಟ್ಟಾಡಿಸ್ತಾಳೆ, ಹಿಂಗೆ ಕಚಗುಳಿ ಕೊಡ್ತಾಳೆ. ಏಯ್ ಸಾಕು ಸಾಕು, ಆ ಥರ ಏನಿಲ್ಲ, ನಾನು ಏನೂ ಇದು ಮಾಡಲ್ಲ ಆ ಥರ ಎಲ್ಲ ಹೇಳ್ತಾಳೆ. ಅದು ಯಾಕಂದರೆ ಇವಳು ಇವಳು ವೇ ವಿಕ್ರಮ್ ಬಗ್ಗೆ ಹೇಳ್ತಾಳೆ. ವಿಕ್ರಮು ವಿಕ್ರಮ್ಗೊಂದು ವೀಕ್ನೆಸ್ ಇದೆ, ಅದನ್ನ ವಿಕ್ರಮ್ ಹೇಳ್ಕೊಳ್ತಾ, ವಿಕ್ರಮ್ ನಾನು ನೋಡಿದೆ ಇವತ್ತು ಆಶ್ರಮದಲ್ಲಿ ಹೋದಾಗ, ವಾಶ್ರೂಮ್ಗೆ ಹೋಗಿದ್ದ ಈ ಥರ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದನ್ನು ನೋಡಿಬಿಟ್ಟು ಅದನ್ನು ಹೇಳಿದಾಗ ಇಬ್ಬರು ನ ಕೂತ್ಕೊಂಡು ನಗ್ತಾ ಇರ್ತಾರೆ. ಮತ್ತು ಇವಳು, ಇಲ್ಲ ಕಣೆ ನೀನು ಆ ಥರ ಒಬ್ಬೊಬ್ಬಳೇ ನಗ್ತಾ ಇದೆಯಾ, ಒಬ್ಬೊಬ್ಬಳೇ ಅವನ ಬಗ್ಗೆ ತುಂಬ ಅವ್ನು ನೆನೆಸ್ಕೊಂಡ್ರೆ ನಿಂಗೆ ಖುಷಿ ಆಗುತ್ತೆ, ಹ್ಯಾಪಿಯಾಗಿದೆ ಅಂತಂದರೆ ನೀನು ಲವ್ ಮಾಡ್ತಾಯಿದ್ದೀಯಾ ಅವನನ್ನು ಅಂತ ಹೇಳ್ತಾಳೆ ಅವಳು ಸೌಂದರ್ಯ. ಇಲ್ಲ ಇಲ್ಲ ಅಕ್ಕ, ಅದು ಫ್ರೆಂಡ್ಶಿಪ್ಪು, ನಮ್ಮಿಬ್ಬರ ಫ್ರೆಂಡ್ಶಿಪ್ ಆ ಥರ ಇದೆ, ಮತ್ತು ಅವ್ನು ರೌಡಿಸಮ್ ಎಲ್ಲ ಬಿಟ್ಟಿದ್ದಾನೆ ಗೊತ್ತಾ ಅಂತ ಹೇಳ್ತಾಳೆ. ಇಲ್ಲ ಹೌದು, ಅದೇ ಅವನು ನಿನ್ನ ಮಾತಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾನೆ, ಅಷ್ಟು ಗೌರವ ಕೊಡ್ತಾನೆ ಅಂತಂದರೆ ಅವನು ನಿನ್ನ ಲವ್ ಮಾಡ್ತಿದ್ದಾನೆ, ನೀನು ಕೂಡ ಅವ್ನು ಲವ್ ಮಾಡ್ತಿದ್ದೀಯ ಅಂತ. ಇಲ್ಲ, ನಮ್ಮ ಫ್ರೆಂಡ್ಶಿಪ್ ಆ ಥರ ಇದೆ, ಅಂತ ಹೇಳ್ತಾಳೆ. ಇಲ್ಲ, ನೀವು ನಿಜವಾಗ್ಲೂ ಒಬ್ರೊಬ್ರು ಲವ್ ಮಾಡ್ತಾಯಿದ್ದೀರ, ಬಟ್ ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅವಳು ಹೇಳ್ತಾಳೆ. ಸೊ ಅಲ್ಲಿಗೆ ಇವತ್ತು ನೀನಾದೇನ ಮುಗಿಯುತ್ತೆ ಫ್ರೆಂಡ್ಸ್. ಬಟ್ ನಾಳೆ ಸಖತ್ತಾಗಿದೆ. ಇವತ್ತು ಹದಿನೆಂಟು ಹತ್ತೊಂಬತ್ತನೇ ತಾರೀಕು ವಿಕ್ರಮ್ ವೇದಾಗೆ ಲವ್ ಲೆಟ್ರ್ ಬರೀತಾ ಇದ್ದಾನೆ. ಬರೆದು ಬಿಟ್ಟು ಅದನ್ನ ಓದ್ತಾ ಇದ್ದಾನೆ. ಓದಿ ಆ ಲೆಟ್ರಲ್ಲಿ ಏನೇನಿದೆ ಎಲ್ಲ ಓದಿಬಿಟ್ಟು ಅವಳು ಅವನ ಏನೇನು ಪ್ರೀತಿನ ಎಲ್ಲ ಅದರಲ್ಲಿ ಬರೆದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದಾನೆ. ಅದರ ಜೊತೆ ಮಾತಾಡ್ತಾ ಇದ್ದಾನೆ. ಬಟ್ ಸಖತ್ತಾಗಿದೆ ಮಾತ್ರ. ನೋಡಿ, ನಾಳೆ ರೊಮ್ಯಾಂಟಿಕ್ ಸ್ಟೋರಿ ಸೂಪರಾಗಿದೆ. ವೇದ ವಿಕ್ರಮ್ ವಿಕ್ರಮ್ ವೇದಾಗೆ ಪ್ರಪೋಸ್ ಮಾಡೋಕ್ಕೆ ಹೊರಟಿದ್ದಾನೆ. ಏನಾಗುತ್ತೆ ನೋಡೋಣ ನಾಳೆ ಸಂಚಿಕೆಯಲ್ಲಿ.